ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. Online ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸೊ ಶಾಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರನ್ನು ನೋಂದಣಿ ಮಾಡುವುದು ಹೇಗೆ ಎಂಬುದರ ಕುರಿತು ನಿಮಗೆ ಈ ದಿನ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಸೊ ಮೊದಲು ಗೂಗಲ್ಗೆ ಹೋಗಿ ಆ ಗೂಗಲ್ ಮೇಲೆ ಕ್ಲಿಕ್ಕನ್ನು ಮಾಡಿ ಗೂಗಲ್ನ ಸರ್ಚ್ ಬಾರ್ ಮೇಲೆ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಬೇಕು. ಸೊ ವಿದ್ಯಾವಾಹಿನಿ ಪೋರ್ಟಲ್ ಅಂತ ಟೈಪ್ ಮಾಡಿದ ತಕ್ಷಣ ಕೆಳಭಾಗದಲ್ಲಿ ವಿದ್ಯಾವಾಹಿನಿ ಅಂತ ಕಾಣ್ತಾ ಇದೆ ನೋಡಿ. ಸೊ ಆ ವಿದ್ಯಾವಾಹಿನಿ ಮೇಲೆ ಕ್ಲಿಕ್ಕನ್ನು ಮಾಡಿ. ಆಗ ನೇರವಾಗಿ ವಿದ್ಯಾವಾಹಿನಿ ಪೋರ್ಟಲ್ಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಒಂದು ನೋಟಿಫಿಕೇಷನ್ ಇರುತ್ತೆ, ಅದನ್ನು ಓದ್ಕೊಳ್ಳಿ. ಕೆಳಗಡೆ ಕ್ಲೋಸ್ ಅನ್ನುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸೊ ಇಲ್ಲಿ ಲಾಗಿನ್ ಆಗಬೇಕು. ಸೊ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ನಮ್ಮ ಯೂಸರ್ I D ಹಾಗೂ ಪಾಸ್ವರ್ಡನ್ನು ಹಾಕಿ ಹಾಗೂ ಒಂದು ಸೆಕ್ಯೂರಿಟಿ ಕೋಡನ್ನು ಕೊಟ್ಟಿರ್ತಾರೆ. ಆ ಸೆಕ್ಯೂರಿಟಿ ಕೋಡನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. So user I D, password, security ಕೋಡನ್ನು ಹಾಕಿ ಕೆಳಭಾಗದಲ್ಲಿ ಸಲ್ಲಿಸಿ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಸೊ ಈಗ ಮಾಡ್ಯೂಲ್ಸ್ಗಳು ಓಪನ್ ಆಗುತ್ತೆ. ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬನ್ನಿ. ಸೊ ನಾನು ಹೇಳ್ತಾ ಇರೋದು ನಿಮ್ಮ ಕೈಲಿರೋ ಮೊಬೈಲನ್ನು ಬಳಸಿ ಮಾಡುವಂಥದ್ದು ಹೇಗೆ ಅಂತ, ಕಂಪ್ಯೂಟ್ರಲ್ಲ. ಸೊ ಮೊಬೈಲ್ನಲ್ಲೇ ನೀವು ನೋಂದಣಿಯನ್ನು ಮಾಡ್ಬೋದು. ಸೊ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಇಲ್ಲಿ ಕೂಡ ಒಂದು ನೋಟಿಫಿಕೇಷನ್ ಬರುತ್ತೆ. ಸೊ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಹಿಂದಿನ ವಿಡಿಯೋದಲ್ಲೇ ನಾನು ನಿಮಗೆ ಹೇಳಿದ್ದೆ, ಸೊ ಏನೇನು ಮಾಹಿತಿಗಳು ಇರ್ತದೆ ಅಂತ. ಸೊ ಅದನ್ನೆಲ್ಲ ಬೇಕಾದರೆ ನೀವು ಒಂದು ಬಾರಿ ಓದ್ಕೋತಾ ಬರ್ಬೋದು. ಸೊ ಅಲ್ಲಿ ನಿಯಮಗಳಿರ್ತವೆ, ಅದನ್ನು ಓದ್ಕೊಳ್ಳಿ. ಅರ್ಹತೆ ಏನಿರುತ್ತೆ ಅದನ್ನು ಓದ್ಕೊಳ್ಳಿ. ಸೊ ಆಮೇಲೆ ಮೇಲ್ಭಾಗದಲ್ಲಿ ಈ ಬಲಭಾಗದಲ್ಲಿ ಮೂರು ಗೆರೆಗಳು ಕಾಣ್ತಾ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ಮೇಲೆ ಕ್ಲಿಕ್ ಮಾಡಿ ನೀವೀಗ. ಸೊ ಕ್ಲಿಕ್ ಮಾಡಿದಾಗ ನಿಮಗೆ ಇಷ್ಟು ಓಪನ್ ಆಗುತ್ತೆ. ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ, ಸ್ಟೂಡೆಂಟ್ ಪಾಸ್ವರ್ಡ್, ಡ್ಯಾಶ್ಬೋರ್ಡ್, ವಿಜೇತರು, ರಿಪೋರ್ಟ್ಸ್, ಸ್ಟೂಡೆಂಟ್ ಬ್ಯಾಂಕ್ ಡೀಟೇಲ್. ಇವತ್ತಿನ ದಿನ ನಾನು ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಸೊ ಈ ಪೇಜ್ ಓಪನ್ ಆಗಿದ ತಕ್ಷಣ ಸೊ ಶಾಲೆಯ ಹೆಚ್ ಎಮ್ ಹೆಸರನ್ನು ನಾವಿಲ್ಲಿ ಬರೀಬೇಕಾಗುತ್ತೆ, ಹಾಗೆ ಅವರ ಮೊಬೈಲ್ ನಂಬರನ್ನು ಇಲ್ಲಿ ನಮೂದಿಸಬೇಕು. ಆ ನಂತರ ಇಲ್ಲಿ ತರಗತಿ ವಾರ ಕೊಟ್ಟಿರ್ತಾರೆ, ಜೂನಿಯರ್ ಹಾಗೂ ಸೀನಿಯರ್. ಸೊ ಮೊದಲು ಶಾಲೆಯ ಹೆಚ್ ಎಮ್ ಹೆಸರನ್ನು ಇಲ್ಲಿ ಹಾಕಿ ಆನಂತರ ಅವರ ಮೊಬೈಲ್ ನಂಬರನ್ನು ಇಲ್ಲಿ ನಮೂದು ಮಾಡಬೇಕಾಗುತ್ತೆ. ಜೂನಿಯರ್ ವಿಭಾಗಕ್ಕೆ ಐದು, ಆರು, ಏಳನೇ ತರಗತಿ ಮಕ್ಕಳನ್ನು ಸೇರಿಸ್ಬೋದು. ಇಲ್ಲಿ ಎಷ್ಟು ಜನ ಮಕ್ಕಳು ನಮ್ಮ ಶಾಲೆಯಲ್ಲಿ ಈ ರಸಪ್ರಶ್ನೆಗೆ ಭಾಗವಹಿಸಿದ್ರು ಅಂತ ನಾವು ನಂಬರನ್ನು ಹಾಕಬೇಕು. ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಸಪ್ರೇಟಾಗಿ ನಂಬರನ್ನು ಹಾಕಬೇಕು.
ಅದೇ ರೀತಿ ಆರನೇ ತರಗತಿಯಿಂದ ಎಷ್ಟು ಮಕ್ಕಳು ಭಾಗವಹಿಸಿದರು, ಸೊ ಆದಷ್ಟು ತರಗತಿಯಲ್ಲಿರೋ ಎಲ್ಲ ಮಕ್ಕಳನ್ನು ಕೂಡ ಪ್ರೇರೇಪಣೆ ಮಾಡಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂಗೆ ಮಾಡಿ. ಅದೇ ರೀತಿ ಏಳನೇ ತರಗತಿಗೂ ಕೂಡ ಎಷ್ಟು ಜನ ಹುಡುಗರು ಹುಡುಗಿಯರು ಅಂತ ನಮೂದು ಮಾಡಬೇಕು. ಪ್ರೌಢಶಾಲೆ ಆಗಿದ್ದರೆ ಅಲ್ಲೂ ಕೂಡ ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿಯಲ್ಲಿ ಎಷ್ಟು ಹುಡುಗರು ಹಾಗೂ ಎಷ್ಟು ಹುಡುಗಿಯರು ಈ ಸ್ಪರ್ಧೆಯಲ್ಲಿ ಶಾಲಾ ಮಟ್ಟದಲ್ಲಿ ಭಾಗವಹಿಸಿದರು ಅನ್ನೋದರ ಸಂಖ್ಯೆಗಳನ್ನು ನಾವಿಲ್ಲಿ ನಮೂದು ಮಾಡಬೇಕು. ಸೊ ನಮೂದು ಮಾಡಿದ ನಂತರ ಇಲ್ಲಿ ಸಲ್ಲಿಸು ಅಂತ ಕಾಣ್ತಾ ಇದೆ ನೋಡಿ ಕೆಳಭಾಗದಲ್ಲಿ, ಸಲ್ಲಿಸು, ಸಬ್ಮಿಟ್, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಡೇಟಾ ಉಳಿಸಲಾಗಿದೆ ಅಂತ ಬರುತ್ತೆ. ಸೊ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇದುವರೆಗೂ ನಾವು ಎಂಟ್ರಿ ಮಾಡಿದ ಡೇಟಾ ಎಲ್ಲ ಎಂಟ್ರಿ ಆಗಿದೆ. ಸೊ ಈಗ ಕೆಳಭಾಗಕ್ಕೆ ಬನ್ನಿ. ಇಲ್ಲಿ ಕೆಳಭಾಗದಲ್ಲಿ ಕೊಟ್ಟಿದ್ದು ನೋಡಿ, ವಿಜೇತರನ್ನು ಸೇರಿಸಿ, ಆ್ಯಡ್ ವಿನ್ನರ್ ಅಂತ. ಅದರ ಮೇಲೆ ನಾವೀಗ ಕ್ಲಿಕ್ಕನ್ನು ಮಾಡಬೇಕು. ಬ್ಲೂ ಕಲರಲ್ಲಿ ಕಾಣ್ತಾ ಇದೆ ಕೆಳಭಾಗದಲ್ಲಿ ವಿಜೇತರನ್ನು ಸೇರಿಸಿ ಅಂತ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಈಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಯಾವ ಮಕ್ಕಳು ಗೆದ್ದಿದ್ದಾರೆ, ಮೂರು ಜನ, ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಪಡೆದಿರ್ತಾರೆ. ಇಲ್ಲಿ ಆ ಮಕ್ಕಳ ಸ್ಯಾಟ್ಸ್ I D ನಂಬರನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಸ್ಯಾಟ್ಸ್ I D ನಂಬರನ್ನು ಹಾಕಿ ಬಲಭಾಗಕ್ಕೆ ಸ್ಕ್ರೋಲ್ ಮಾಡಿದ್ರೆ ನಮಗೆ ಸ್ಯಾಟ್ಸ್ ಡೇಟಾವನ್ನು ಪಡೆದುಕೊಳ್ಳಿ ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವರ ತರಗತಿ ಹಾಗೂ ಅವರ ಹೆಸರು ಅಲ್ಲಿ ನಮಗೆ ಬರುತ್ತೆ ನೋಡಿ. ಸ್ಟೂಡೆಂಟ್ ನೇಮು ಹಾಗೂ ಕ್ಲಾಸ್ ಬರುತ್ತೆ, ಹಾಗೆ ಯಾವ ಲ್ಯಾಂಗ್ವೇಜಲ್ಲಿ ಅವರು ರಸಪ್ರಶ್ನೆ ಆಡ್ತಾರೆ ಅನ್ನೋದು ಬರುತ್ತೆ. ಸೊ ಕೆಳಭಾಗದಲ್ಲಿ ರ್ಯಾಂಕ್ ಅಂತ ಇದೆ, ಅಂದರೆ ಆತ ಪ್ರಥಮ ಸ್ಥಾನನ, ದ್ವಿತೀಯ ಸ್ಥಾನನ, ತೃತೀಯ ಸ್ಥಾನನ ಆಯ್ಕೆ ಮಾಡ್ಕೊಳ್ಳಿ. ಸೊ ಪ್ರಥಮ ಸ್ಥಾನ ಇದ್ದರೆ ಒಂದು ಅಂತ ಆಯ್ಕೆ ಮಾಡ್ಕೊಳ್ಳಿ. ಸೊ ಇನ್ನು ಕೆಳಭಾಗದಲ್ಲಿ ಒಂದು ಮೊಬೈಲ್ ನಂಬರನ್ನು ಕೇಳುತ್ತೆ ಸ್ಟೂಡೆಂಟ್ದು, ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಪಾಸ್ವರ್ಡನ್ನು ಒಂದು ಸೆಟ್ ಮಾಡ್ಕೊಬೇಕಾಗುತ್ತೆ. ಒಂದು ಕೆಲವು ಎಕ್ಸಾಂಪಲ್ ನೀವು ಇಲ್ಲಿ ಮೇಲ್ಗಡೆ ನೋಡ್ಬೋದು. ಸೊ ಈ ರೀತಿ ಒಂದು ಕ್ಯಾಪಿಟಲ್ ಲೆಟ್ರ್ ಇರಬೇಕು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು ಹಾಗೂ ಸಂಖ್ಯೆಗಳಿರಬೇಕು. ಈ ರೀತಿ ನೋಡಿಕೊಂಡು ಒಂದು ಪಾಸ್ವರ್ಡನ್ನು ನಾವಿಲ್ಲಿ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಇದನ್ನು ಬರೆದಿಟ್ಕೊಳ್ಳಿ. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಹಾಕಿ ರ್ಯಾಂಕ್ ಆಗಲೇ ಹಾಕಿದ್ವಿ. ಸೊ ಕೆಳಭಾಗಕ್ಕೆ ಸ್ಕ್ರೋಲ್ ಮಾಡಿ ಇಲ್ಲಿ ಸಲ್ಲಿಸು ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಸೊ ಇಷ್ಟು ಕ್ರಿಯೆಯನ್ನು ನೀವು ಮಾಡಿದ್ರೆ ಒಬ್ಬ ವಿದ್ಯಾರ್ಥಿಯ ನೋಂದಣಿಯನ್ನು ಈಗ ಮಾಡ್ದಂಗೆ ಆಯಿತು ನೋಡಿ, ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ. ಕ್ಲೋಸ್ ಮಾಡ್ಕೊಳ್ಳಿ. ಈಗ ಕೆಳಭಾಗಕ್ಕೆ ಬನ್ನಿ. ನಾವು ಎಂಟ್ರಿ ಮಾಡಿದಂಥ ಒಬ್ಬ ವಿದ್ಯಾರ್ಥಿ ಈಗ ವಿಜೇತರ ಲಿಸ್ಟಲ್ಲಿ ಕಾಣಿಸ್ತಾ ಇದ್ದಾನೆ, list of school level winner ಅಂತ. ಸೊ ಮತ್ತೆ ವಿಜೇತರನ್ನು ಸೇರಿಸಿ ಅಂತ ಹಾಕೊಳ್ಳಿ, ಯಾಕಂದರೆ ದ್ವಿತೀಯ ಹಾಗೂ ತೃತೀಯ ಒಂದು ಶಾಲೆಯಿಂದ ಮೂರು ಮಕ್ಕಳನ್ನು ನಾವಿಲ್ಲಿ ಎಂಟ್ರಿ ಮಾಡ್ಬೋದು. ಸೇಮ್ ಸ್ಯಾಟ್ಸ್ I D ನಂಬರನ್ನು ಹಾಕಬೇಕಾಗುತ್ತೆ. ಸ್ಯಾಟ್ಸ್ I D ನಂಬರನ್ನು ಹಾಕಿ ಬಲಭಾಗಕ್ಕೆ ಸ್ಕ್ರೋಲ್ ಮಾಡಿದಾಗ ಅಲ್ಲಿ ಡೇಟಾವನ್ನು ಪಡೆದುಕೊಳ್ಳಿ ಅಂತ ಇದೆ. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಆತನ ಹೆಸರು ಮತ್ತು ಆತನ ತರಗತಿ ಇಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ.
ಆ ನಂತರ ಸೊ ಲ್ಯಾಂಗ್ವೇಜ್ ಕೂಡ ಸೆಲೆಕ್ಟ್ ಆಗಿರುತ್ತೆ, ನೀವು ಬದಲಾವಣೆ ಮಾಡ್ಕೊಬೋದು ಇಂಗ್ಲೀಷು, ಕನ್ನಡ. ಸೊ ಆನಂತರ ಕೆಳಭಾಗದಲ್ಲಿ ರ್ಯಾಂಕ್ ನಂಬರ್ ಅಂತ ಇದೆಯಲ್ಲ, ಸೊ ಮೊದಲನೇ ಸ್ಥಾನ ಆಗಲೇ ಎಂಟ್ರಿ ಮಾಡಿದ್ವಿ, ಈಗ ದ್ವಿತೀಯ ಸ್ಥಾನದವರನ್ನ ಎಂಟ್ರಿ ಮಾಡ್ತಾ ಇದ್ದೀನಿ, ಸೆಲೆಕ್ಟ್ ಮಾಡ್ಕೊಳ್ಳೋದು. ಆದಮೇಲೆ ಮೊಬೈಲ್ ನಂಬರನ್ನು ಹಾಕಿ, ಆಮೇಲೆ ಮತ್ತೊಮ್ಮೆ ಈ ವಿದ್ಯಾರ್ಥಿಗೆ ಒಂದು ಪಾಸ್ವರ್ಡನ್ನು ಹಾಕಬೇಕಾಗತ್ತೆ. ಯಾಕಂದರೆ ತಾಲೂಕು ಮಟ್ಟದಲ್ಲಿ ಆಡಬೇಕಾದ್ರೆ ನಾವು ಸ್ಯಾಟ್ಸ್ ನಂಬರು ಹಾಗೂ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಬೇಕಾಗತ್ತೆ ಸ್ಪರ್ಧೆಗೆ. ಹಾಗಾಗಿ ಇಲ್ಲಿ ನಾವು ಪಾಸ್ವರ್ಡನ್ನು ನಾವೇ ಸೆಟ್ ಮಾಡ್ಕೊಬೇಕು. ಸೊ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಕ್ಯಾಪಿಟಲ್ ಲೆಟರ್ ಇರಬೇಕು ಹಾಗೂ ಸಂಖ್ಯೆಗಳು ಇರಬೇಕು. ಈ ರೀತಿ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ, ಹಾಕಿ. ಆ ನಂತರ ಕೆಳಭಾಗದಲ್ಲಿ ಸಲ್ಲಿಸು ಅಂತ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಅಂತ ಬರುತ್ತೆ. ಕ್ಲೋಸ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಕೆಳಭಾಗದಲ್ಲಿ ಸ್ಕ್ರೋಲ್ ಮಾಡಿ ಆಗಿದೆಯಾ ಇಲ್ವಾ ಇಲ್ಲಿ ಚೆಕ್ ಮಾಡ್ಬೋದು. ಹಾಂ ನೋಡಿ, ಸೊ ಇಬ್ಬರು ವಿದ್ಯಾರ್ಥಿಗಳನ್ನ ಈಗ ನಾನಿಲ್ಲಿ ಸೇರಿಸಿದ್ದೀನಿ. ಸೊ ಮತ್ತೆ ಕೆಳಭಾಗದಲ್ಲಿ ವಿಜೇತರನ್ನು ಸೇರಿಸಿ ಅಂತ ಇದೆಯಲ್ಲ, ಅದರ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಸೊ ಈಗ ಮೂರನೇ ವಿದ್ಯಾರ್ಥಿಯನ್ನು ಕೂಡ ನಾವಿಲ್ಲಿ ಸೇರಿಸ್ಬೋದು. ಸೊ ಸೇಮ್ ಸ್ಯಾಟ್ಸ್ I ಡಿಯನ್ನು ನಾವಿಲ್ಲಿ ಹಾಕಬೇಕು, ಆಮೇಲೆ ಡೇಟಾವನ್ನು ಪಡ್ಕೋಬೇಕು. ಆಟೋಮೆಟಿಕ್ಕಾಗಿ ಸ್ಟೂಡೆಂಟ್ ನೇಮು, ಕ್ಲಾಸ್ ಎಲ್ಲ ಬರುತ್ತೆ. ಆಮೇಲೆ ಮೊಬೈಲ್ ನಂಬರನ್ನು ಹಾಕಬೇಕು. ಆನಂತರ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಬೇಕು. ಇದೆಲ್ಲವನ್ನು ನೀವು ಒಂದು ಹಾಳೆನಲ್ಲಿ ಬರೆದಿಟ್ಕೊಂಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಈ ಪಾಸ್ವರ್ಡನ್ನು ಯಾವ ರೀತಿ ಚೆಕ್ ಮಾಡಿ ನೋಡೋದು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈಗ ನೀವು ಮೊಬೈಲ್ ನಂಬರನ್ನು ಹಾಕಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಹಾಕಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಪಾಸ್ವರ್ಡ್ನ ನೋಡೋದು ಯಾವ ರೀತಿ ಅನ್ನೋದನ್ನು ಹೇಳ್ಕೊಡ್ತೇನೆ. ಪಾಸ್ವರ್ಡನ್ನು ಹಾಕಿದ ನಂತರ ಸೇಮ್ ಕೆಳಭಾಗಕ್ಕೆ ಬನ್ನಿ. ಇಲ್ಲಿ ಸಲ್ಲಿಸು ಅಥವಾ ಸಬ್ಮಿಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಅಂತ ಬರುತ್ತೆ. ಸೊ ಕ್ಲೋಸ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡಿ ಕೆಳಗಡೆ ಒಮ್ಮೆ ನೋಡಿ. ಸೊ ಮೂರು ಜನದ ಹೆಸರು ಇಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಯಶಸ್ವಿಯಾಗಿ ನಾವು ನಮ್ಮ ಶಾಲೆಯ ಮಕ್ಕಳನ್ನು, ಶಾಲಾ ಹಂತದಲ್ಲಿ ಗೆದ್ದ ಮಕ್ಕಳನ್ನು ನೋಂದಣಿ ಮಾಡಿದ್ದೀವಿ ಅಂತ ಆಗುತ್ತೆ. ಸೊ ಈ ರೀತಿ ಪ್ರತಿಯೊಬ್ಬರು ಕೂಡ ನಿಮ್ಮ ಶಾಲೆಯ ಮಕ್ಕಳ ವಿಜೇತರನ್ನು ನೋಂದಣಿ ಮಾಡುವುದು ಹೇಗೆ ಅನ್ನೋದನ್ನು ನೀವಿಲ್ಲಿ ನೋಡಿದ್ದೀರಾ. ಸೊ ಅದೇ ರೀತಿ ನಾನು ಈಗಾಗಲೇ ಹೇಳ್ದಂಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ನೀವು ಸೆಟ್ ಮಾಡಿರುವಂಥ ಪಾಸ್ವರ್ಡನ್ನು ಯಾವ ರೀತಿ ನೋಡ್ಕೋಬೋದು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಅಕಸ್ಮಾತ್ ಪಾಸ್ವರ್ಡ್ ಮರೆತರೂ ಕೂಡ ಯಾವ ರೀತಿ ಅದನ್ನು ತಗೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸೊ ವಿಡಿಯೋವನ್ನು ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.